ದಕ್ಷಿಣ ಕೊಡಗು ವ್ಯಾಪ್ತಿಯಲ್ಲಿ ಆದಿವಾಸಿಗಳ ಮೇಲೆ ನಡೀತಾ ಇರುವ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು, ಪೊಲೀಸ್ ಇಲಾಖೆ ಇದನ್ನ ನಿಯಂತ್ರಿಸದಿದ್ದಲ್ಲಿ ಕರ್ನಾಟಕ ಆದಿವಾಸಿಗಳ ಸಮನ್ವಯ ಸಮಿತಿ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ನಡೆಸುವುದಾಗಿ ಸಮಿತಿಯ ಜಿಲ್ಲಾಧ್ಯಕ್ಷ ವೈಕೆ ಗಣೇಶ್ ಎಚ್ಚರಿಕೆ ನೀಡಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೌರ್ಜನ್ಯ ಪ್ರಕರಣಗಳ ಕುರಿತು ಆಯಾ ಪೊಲೀಸ್ ಠಾಣೆಗಳಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಆಡಳಿತ ವ್ಯವಸ್ಥೆ ಹಣವಂತರ ಪರವಾಗಿದೆ. ಸಮಾಜದಲ್ಲಿ ಸಮಾನತೆ ಇಲ್ಲದಾಗಿದೆ. ಸಂವಿಧಾನದ ಆಶಯಗಳು ಈಡೇರ್ತಾ ಇಲ್ಲವೆಂದು ಟೀಕಿಸಿದರು. ಪೊಲೀಸ್ ಠಾಣೆಗಳಲ್ಲಿ ಕ್ರಮ ಕೈಗೊಳ್ಳದೇ ಇದ್ದಾಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿದ್ದೇವೆ. ಆದರೆ ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆಯಾಗ್ತಾ ಇಲ್ಲ. ಜಾತಿ ನಿಂದನೆ ಮಾಡಿದವರು ಕಾನೂನು ಕ್ರಮಕ್ಕೆ ಒಳಗಾಗದೆ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ. ಆದಿವಾಸಿಗಳು ನಿತ್ಯ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದು ಭಯದ ವಾತಾವರಣದಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ದೌರ್ಜನ್ಯ ನಡೆಸಿದವರು ಬೆದರಿಕೆ ಒಡ್ಡುತ್ತಿರುವುದರಿಂದ ಅನ್ಯಾಯಕ್ಕೆ ಒಳಗಾದವರು ದೂರು ನೀಡಲು ಮುಂದೆ ಬರ್ತಾ ಇಲ್ಲ. ಆದಿವಾಸಿಗಳನ್ನ ದೌರ್ಜನ್ಯ ಮುಕ್ತರನ್ನಾಗಿ ಮಾಡಲು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕು. ತಪ್ಪಿದಲ್ಲಿ ಹೋರಾಟವನ್ನು ರೂಪಿಸುವುದಾಗಿ ವೈಕೆ ಗಣೇಶ್ ಎಚ್ಚರಿಕೆ ನೀಡಿದರು.
ಬಂದಿದ್ದಾನೆ, ಅವನ ಬಂಧಿಸದೇನೆ ರಾಜಾರೋಷವಾಗಿ ತಿರುಗುವಂತ ಪರಿಸ್ಥಿತಿ ಬಂದಿದೆ ಈ ಕೊಡಗಿನಲ್ಲಿ. ಯಾಕೆಂದ್ರೆ ಇಲ್ಲಿ ಎಲ್ಲರಿಗೂ ಸಮಾನ ಹಕ್ಕು ಬೇಕು ಅಂತ ನಮ್ಮ ದೇಶದ ಸಂವಿಧಾನ ಇರೋತ್ತಿಗೆ ಇಲ್ಲಿ ನಮಗೆ ನ್ಯಾಯ ಸಿಕ್ಕುತ್ತೆ ಆದಿವಾಸಿಗಳಿಗೆ ಅನ್ನೋದು ತುಂಬಾ ಒಂದು ಬೇಜಾರಿನ ವಿಷಯ. ಅವರು ನೊಂದವರು ಇಲ್ಲಿದ್ದಾರೆ, ಅವರು ಕೂಡ ಮಾತಾಡ್ತಾರೆ. ಅದನ್ನ ದಯಮಾಡಿ ಸರ್ಕಾರದವರು ಪೇಪರಲ್ಲಿ ಕೊಡ್ತಾರೆ, ಬೇಕಾದಷ್ಟೊಂದು ಸೌಲಭ್ಯಗಳಿದೆ, ಸರ್ಕಾರ ಹೇಳುತ್ತೆ ಎಸ್ ಸಿ ಎಸ್ ಟಿಗಳಿಗೆ ಎಷ್ಟೋ ಒಂದು ಸೌಲಭ್ಯಗಳಿದೆ ಅಂತೇಳಿ. ಅದು ಇವತ್ತು ಏನ್ ನಡೀತಾ ಇದೆ ನಮ್ಮ ಜಿಲ್ಲೆಯಲ್ಲಿ, ಇಲ್ಲಿ ನಡೆಯುವಂತ ದೌರ್ಜನ್ಯ ಬೇರೆ ಎಲ್ಲೂ ನಡೆಯ ನಡೆಯುತ್ತೇ ಇಲ್ಲ. ಅದರಿಂದ ದಯಮಾಡಿ ಸರ್ಕಾರದ ಒತ್ತಾಯಿಸ್ತೇವೆ, ಮತ್ತೆ ಎಸ್ ಪಿ ಸಾಹೇಬರು ಕೂಡ ಇವಾಗ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕಂತ ಹೇಳ್ತಾರೆ. ಮೊದಲು ಹಂಗೆ ಇಲ್ಲ, ಡಾಕ್ಟರ್ ಸುಮನ್ ಅವರ ಇರೋತ್ತಿಗೆ ಒಂದು ಒಂದು ವಾರದೊಳಗೆ ಒಳಗೆ ಎಲ್ಲ ಕೇಸನ್ನ ಅಲ್ಲಿ ಮುಗಿಸ್ತಿದ್ರು. ಇವಾಗ ಹಂಗೆ ಇಲ್ಲ, ಅಲಿಸ್ತಾ ಇದ್ದಾರೆ. ಒಂದು ಇನ್ನೊಂದಿನ ಬಾ, ನಾಳೆ ಬಾ, ನಾಡ್ದು ಬಾ ಅಂತೇಳಿ ಅಲಿಸುವಂತ ಕೆಲಸ ನಡೀತಿದೆ. ಪೊಲೀಸ್ ಸ್ಟೇಷನ್ ಇಲ್ಲಿ ಇರುವಂತವ್ರು ಬರೀ ಕೊಡೋ ಸಮುದಾಯವರೇ ಇದ್ದಾರೆ. ಅವರ ಜಾತಿನ.
ನಾವು ಬಿರ್ನಾಣಿ ಗ್ರಾಮ, ಕಳ್ಕೂರು, ನೆಲ್ಲಿ ನೆಲ್ಲಿಪಾರೆ ಕಾಲ್ವಾನಿ, ಅಲ್ಲಿಂದ ಬಂದಿದ್ದೀವಿ ನಾವು. ನಮಗೆ ಜೀವ ಬೆದರಿಕೆ ಹಾಕಿದ್ದಾರೆ ಕುಪ್ಪಣ್ಣ ಮಾಡ ಫ್ಯಾಮಿಲಿಯವರು, ದೀಪು ಬೋಪಣ್ಣ ಅವರು, ಅವ್ರ ತಮ್ಮ ಒಬ್ಬರು ರಸಿಕಾ ಅನ್ನೋರು ಇದ್ದಾರೆ. ಅವ್ರು ನಮಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ. ನೀವು ಕಾಲ್ವಾನಿಲಿ ಇರಂಗಿಲ್ಲ, ನೀವು ನಾವು ಕೊಲೆ ಮಾಡಿ ಓಡಿಸ್ತೀನಿ, ಈ ಥರ ನಮಗೊಂದು ಹೊಡೆದು ಬಡ್ದು ನಮ್ಮನ್ನ ಜಾತಿ ಬಗ್ಗೆ ಮಾತಾಡಿ ಕುರುಬತ್ತಿ ಸೂಳೆ ಮುಂಡೆ ಕುರುಬ ಸೂಳಮ್ಮ ಮಗನೆ, ಹಿಂಗೆಲ್ಲ ನಮ್ಗೆ ಬೈದು ನಮ್ಗೆ ಹೊಡೆದು ಇಷ್ಟು ತೊಂದರೆ ಮಾಡಿದ್ದಾರೆ. ಮತ್ತೆ ಅಟ್ರಾಸಿಟಿ ಕೇಸ್ ಆಗಿದೆ. ಪೊಲೀಸ್ನ ಅವ್ರು ನೋಡಿದ್ರೆ ಅಲ್ಲೇ ಇದ್ದಾರೆ ಊರಲ್ಲಿ. ಈಗ ನಮ್ಗೆ ಎದುರ್ಕೊಂಡು ನಾವ್ ಇಲ್ಲಿಗೆ ಬಂದಿದ್ದೀವಿ. ನಮ್ಗೆ ಯಾವಾಗ ಏನ್ ಮಾಡ್ಬಿಡ್ತಾರೆ ಅನ್ನೋದು ನಮ್ಗೆ ಜೀವ ಬೆದರಿಕೆ ಆಗ್ತಾ ಇದೆ. ಪೊಲೀಸ್ನವರು ಏನ್ ಕ್ರಮಗಳು ತಗೋತಾ ಇಲ್ಲ.
ಏ- ಏನು ಕಾರಣ ಏನು? ಕಾರಣ ಏನು? ನೀವು ಅಲ್ಲೇ ಅಲ್ಲೇ ತೋಟದಲ್ಲಿ ಇದ್ದೀರಾ ಹೇಗೆ?